Hi, welcome back to my channel Door to Nature Food and More. ಈಗ ನೋಡಿ, ನಾವು ಇದು ಗ್ರೀನ್ ಟೊಮ್ಯಾಟೋಸು, ಇದಕ್ಕೆ ನಾವು ಛಪ್ಪರ ಬದನೆಕಾಯಿ ಅಂತೀವಿ ನಮ್ಮ ಕಡೆ. ಇವು ಐದು ತೊಗೊಂಡಿದ್ದೀನಿ ತೊಳೆದ್ಬಿಟ್ಟು. ಆಮೇಲೆ ಸ್ವಲ್ಪ ಕರಿಬೇವು, ಎರಡು ಹಸಿಮೆಣಸಿನ್ಕಾಯಿ, ಚಲೋ ಹೊತ್ನಾಗ ಇಂಗು, ಆಮೇಲೆ ಎಳ್ಳು, ಶೇಂಗಾ, ಸ್ವಲ್ಪ ಬೆಲ್ಲ, ಅರ್ಶಿಣ ಪುಡಿ ಇಷ್ಟು ತೊಗೊಂಡ್ಬಿಟ್ಟು ಇದನ್ನು ನಾನು chutney ಮಾಡಿ ನಿಮ್ಗೆ ತೋರಿಸ್ತೀನಿ. ನೋಡಿ, ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಇಷ್ಟು ಎಳ್ಳು ಮತ್ತು ಶೇಂಗಾ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಅದ್ರ ಜೊತೆಗೇ ಮೆಣಸಿನ್ಕಾಯಿ ಇಟ್ಟಿದ್ದೀನಿ, ಎರಡು ಎರಡು ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಅವನ್ನ ಕೆಂಪು ಬಣ್ಣ ಬರೋ ತನಕ ಹುರ್ಕೋತೀನಿ ನಾ ಈಗ. ಈಗ ನೋಡಿ, ಹೊರನಾಡಿನ ಹಾಲಿಂಗ್ ಹಾಕಿ ಫ್ರೈ ಮಾಡಿದ್ದೀನಿ. ಎಲ್ಲ ಫ್ರೈ ಆಗ್ಯಾವ. ಈಗ ಏನು ಮಾಡಬೇಕು, ಅವು ಹಸಿ ಟೊಮೆಟೊ ಏನವಲ್ಲ ಅವನ್ನ ಕಟ್ ಮಾಡಿ ಹಾಕಿ ಹಾಕಿ ನಾನೀಗ ನೋಡಿ ಟೊಮೆಟೊ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಲಿಡ್ ಮುಚ್ಚಿ ಮುಚ್ಚಿಟ್ಟಿದ್ದೀನಿ. ಒಂದು ಸ್ವಲ್ಪ ಹೊತ್ತಿಗೆ ಅವು ಏನಾಗ್ತಾವೆ ಎಲ್ಲನೂ ಬೈತಾವೆ. ಬೈಂದಿಂದ ಅದು ಆರಬೇಕು. ಆರಿಂದ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ಉಪ್ಪು ಟೇಸ್ಟಿಗೆ ನೋಡಿಬಿಟ್ಟು ಹಾಕಿ, ಅರ್ಶಿನ ಪುಡಿ ಮತ್ತು ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಇದನ್ನು ರುಬ್ಬಬೇಕು. ಆಮೇಲೆ ಇದಕ್ಕೆ ಒಂದು ಒಳ್ಳೆಯ ಘಮ ಇರೋದು ಹಿಂಗೆ ಇಂಗಿನ ಒಗ್ಗರಣೆ ಕೊಡಬೇಕು. ಅದನ್ನು ಮಾಡಿ ನಾನು ಕೊನೆವರೆಗೂ ತೋರಿಸ್ತೀನಿ, ಕೊನೆಗೆ ತೋರಿಸ್ತೀನಿ ನಾನು ಅದನ್ನು. ನೀವು ಕೊನೆವರೆಗೂ ಇದನ್ನು ವಿಡಿಯೋ ನೋಡ್ತಾಯಿರಿ. ಈಗ ನೋಡಿ, ನಾನು ಚೆನ್ನಾಗಿ ಹುರ್ತಾ ಇದ್ದೀನಿ. ಸ್ವಲ್ಪ ಅರ್ಶಿನ ಪುಡಿ ಎಲ್ಲ ಹಾಕಿದ್ದೀನಿ ಅದಕ್ಕೆ. ಇದನ್ನು ರುಬ್ಬೋ ಮುಂದೆ ಕೊನೆಯ ಸ ರುಬ್ತಿರ್ತೀವಲ್ಲ, ಆವಾಗ ಸ್ವಲ್ಪ ಬೆಲ್ಲ ಹಾಕಬೇಕು, ಈಗೇ ಹಾಕಬಾರ್ದು ಅದನ್ನು. ಇಷ್ಟೆಲ್ಲ ಹಾಕಿಬಿಟ್ಟು ಬೇಯಬೇಕು, ಇನ್ನೂ ಬೆಂದಿಲ್ಲ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಮೇಲೆ ಇದೊಂದು ಲಿಡ್ ಇದೆಯಲ್ಲ, ಲಿಡ್ಡು ಮುಚ್ಚಿಡ್ತಾ ಇದ್ದೀನಿ. ನೋಡಿ, ಮುಚ್ಚಿಟ್ಟಿನಿ. ನೋಡಿ, ಇದಕ್ಕೆ ಮತ್ತೆ ನಾನು ಕೊತ್ತಂಬರಿನೂ ಹಾಕಿದ್ದೀನಿ. ಇದು ಚೆನ್ನಾಗಿ ಎಲ್ಲ ಬೆಂದಾವ, ತಾಳ್ಯಾವ ಇವು, ತಾಳ್ದಾವು. ಏನು ಮಾಡಬೇಕು, ಸ್ವಲ್ಪ ಆರ್ಲಿಕ್ಕೆ ಬಿಟ್ಟು ಆಮೇಲೆ chutney ರುಬ್ಬೋ ಮುಂದೆ ತೋರಿಸ್ತೀನಿ ನಾನು ಹೆಂಗೆ ಮಾಡ್ಬೇಕು ಅನ್ನೋದು. ಈಗ ನೋಡಿ, ನಾನು ಮಿಕ್ಸರ್ಗೆ ಹಾಕ್ತಾಯಿದ್ದೀನಿ. ಈಗ ಹಾಕಿಬಿಟ್ಟು ಇದು ಹಾಕೋ ಮುಂದೆ ಇದಕ್ಕೆ ಸ್ವಲ್ಪ ಇನ್ನೂ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಬೆಲ್ಲನೂ ಹಾಕ್ತಾಯಿದ್ದೀನಿ ಈಗ. ಈಗ ನೋಡಿ, ಇದರದ್ದು ನಮ್ಮ ಗ್ರೀನ್ ಟೊಮ್ಯಾಟೊ chutney ರೆಡಿ ಆಯಿತು. ಇದನ್ನು ದೋಸೆ, ಇಡ್ಲಿ ಅಥವಾ ಕೆಲವರು ಅನ್ನಕ್ಕೂ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಉಣ್ತಾರೆ. ಆಮೇಲೆ ಬಕ್ರಿ ಮತ್ತು ಚಪಾತಿಗೂ ಚಲೋ ಅನಿಸ್ತದೆ ಇದು. ಇದು ಎಲ್ಲದಕ್ಕೂ ಎಲ್ಲ ಏನಂತಾರೆ ಬಹು ಉಪಯೋಗಿ chutney ಅಂತ ಹೇಳ್ಬೋದು. ಈ ರೀತಿ ನೀವು ಕಾಯಿ ಈಗ ಕಾಯಿ ಮಾರ್ಕೆಟ್ನಾಗ ಭಾಳ ಬಂದಾವ, ನೀವು ತೊಗೊಂಡು ಬಂದಾಗ ಈ ರೀತಿ ಒಮ್ಮೆ chutney ಮಾಡ್ಕೊಂಡು ನೋಡಿರಿ, ಚಲೋ ಅನಿಸ್ತದೆ. Thank you for watching.